Hi friends, good morning, welcome to my channel. ಇವತ್ತು ಬಂದು ಶನಿವಾರ. ಇಲ್ಲಿ ನೋಡಿ ವೆದರ್ ಯಾವ ಥರ ಇದೆ ಅಂತೇಳ್ಬಿಟ್ಟು. ನೈಟ್ ಒಂದು ಸ್ವಲ್ಪ ಲೈಟಾಗಿ ಮಳೆ ಬಂದಿದೆ. ಮಳೆ ಅಂದರೆ ಜಾಸ್ತಿ ಏನಲ್ಲ, ಒಂಚೂರು ಅಷ್ಟೇ, ಸುಮ್ಮನೆ ಹಿಂಗೆ ತುಂತುರಾಗಿ ಬಂದಿದೆ ಅಷ್ಟೇ. ಇನ್ನು ಟೈಮ್ ಬಂದು ಒಂದು 6 ಗಂಟೆ 10 ನಿಮಿಷ ಆಗಿತ್ತು ಅನಿಸುತ್ತೆ. ಹೊರಗಡೆ ಬಂದೆ, ನೋಡೋಣ ವೆದರ್ ಯಾವ ಯಾವ ಥರ ಇದೆ ಅಂತೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ ಈ ಥರ ಬೆಳಗಿನ ಜಾವ ಹೊರಗಡೆ ಬಂದು ನೋಡ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಮೋಡ ಕೂಡ ಆಗಿತ್ತು. ಏನು ಮಾಡೋದು, ಮಳೆನೇ ಬರ್ತಾ ಇರಲಿಲ್ಲ. ಇನ್ನು ಆಗಲೇ ಸ್ವಲ್ಪ ಹನಿ ಹನಿ ಬಂದುಬಿಟ್ಟು ಇನ್ನು ಬಿಟ್ಟಿತ್ತು. ಆದರೂ ಮೋಡ ಇತ್ತು, ಬರುತ್ತೇನೋ ಅಂತ ಅಂದ್ಕೊಂಡ್ವಿ, ಬಟ್ ಬರಲಿಲ್ಲ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತೇಳ್ಬಿಟ್ಟು. ಇನ್ನು ನವಿಲುಗಳಂತೂ ಸಿಕ್ಕಾಪಟ್ಟೆ ನವಿಲಿದೆ ಫ್ರೆಂಡ್ಸ್ ಇಲ್ಲಿ. ಏನು ಮಾಡೋದು, ಹೊಲದಲ್ಲೆಲ್ಲ ಸ್ವಲ್ಪ ಹತ್ತಿ ಗಿಡವೆಲ್ಲ ಹಾಕಿದಾರಲ್ಲ, ಮೆಣಸಿನ ಗಿಡವೆಲ್ಲ ಹಾಕಿದ್ದಾರೆ, ಇಲ್ಲ ಅಕ್ಕಪಕ್ಕನೇ ಹಾಕಿದ್ದಾರೆ. ಅವರೆಲ್ಲ ಬೆಳಗ್ಗೆ ಎದ್ದ ತಕ್ಷಣವೇ ಅವುಗಳನ್ನ ಓಡಿಸ್ಬೇಕಂತ ಹೇಳ್ಬಿಟ್ಟು ಒಂದು ತಪ್ಪಡೆ ಇರುತ್ತಲ್ಲ, ಆ ತಪ್ಪಡೆ ತೊಗೊಂಡು ಸುಮ್ಮನೆ ಬಾರಿಸ್ತಾನೇ ಇರ್ತಾರೆ. ಇಲ್ಲೇನೋ ಇದು ತಟ್ಟೆ ಪ್ಲೇಟುಗಳು ತಗೊಂಡು ಸುಮ್ಮನೆ ಅದನ್ನು ಸೌಂಡ್ ಮಾಡಿ ಓಡಿಸ್ತಾನೇ ಇರ್ತಾರೆ. ಅದಕ್ಕೆ ಅವು ಜನಗಳು ಓಡಿಸೋ ಇದಕ್ಕೆ ತುಂಬ ಭಯಪಟ್ಟು ಜಾಸ್ತಿ ಹತ್ರ ಇರೋದಿಲ್ಲ, ದೂರ ದೂರನೇ ಇರುತ್ತೆ. ಅದಕ್ಕೆ ಅಲ್ಲಿ ಮೂಲೆಯಲ್ಲಿ ಒಂದೇ ಒಂದು ನವಿಲು ಹೋಗ್ತಾ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಝೂಮ್ ಮಾಡಿ ವೀಡಿಯೋ ಮಾಡಿಕೊಂಡೆ. ಅದು ಕಾಣಿಸುತ್ತೆ ಇಲ್ಲ ಸರಿಯಾಗಿ ಗೊತ್ತಿಲ್ಲ. ದೊಡ್ಡ ನವಿಲು ಓಡಾಡ್ತಾ ಇರುತ್ತೆ. ಎಷ್ಟೊಂದಿದೆ ಗೊತ್ತಾ, ತುಂಬ ನವಿಲುಗಳಿದ್ದಾವೆ. ಇನ್ನು ಅವನ್ನ ಆ ಕಡೆಯಿಂದ ಓಡಿಸ್ತಾ ಇರ್ತಾರೆ, ಈ ಕಡೆ ಒಳಗೆ ಅಂದರೆ ತೋಟದ ಒಳಗೆ ಬರ್ತವೆ, ಮತ್ತು ಈ ಕಡೆಯಿಂದ ಆ ಕಡೆ ಹಂಗೆ ಫಾರೆಸ್ಟ್ ಇದೆಯಲ್ಲ, ಫಾರೆಸ್ಟ್ ಒಳಗಡೆ ಓಡೋಗ್ಬಿಡ್ತವೆ. ಆ ಥರ ಬೆಳಗ್ಗೆ ಎದ್ದ ತಕ್ಷಣ ಭಾಳ ಸೌಂಡ್ ಮಾಡ್ತಾನೆ ಇರ್ತಾರೆ. ಅವರು ಬೆಳೆ ಇಟ್ಟಿರ್ತಾರಲ್ಲ, ಹೋಗ್ಬಿಟ್ಟು ಎಲ್ಲ ಕೂಡ ತಿಂದ್ಬಿಡ್ತವೆ. ಏನು ಮಾಡೋದು, ಅವ್ರು ಬೆಳಗ್ಗೆನೇ ಕಾಯ್ಕೊಂಡಿರ್ತಾರೆ, ನೈಟೆಲ್ಲ ಕೆಲವ್ರು ಕಾಯ್ಕೊಂಡಿರ್ತಾರೆ. ಇಲ್ಲಿ ಸ್ವಲ್ಪ ಹಂದಿ ಕಾಟ ಮತ್ತು ನವಿಲುಗಳ ಕಾಟ ಜಾಸ್ತಿ ಇದೆ ಅಲ್ಲ, ಅದಕ್ಕೆ ಇವಾಗ ನೋಡಿದ್ರೆ ಮಳೆ ಇಲ್ಲ, ಬೆಳೆ ಇಲ್ಲ, ಏನಿಲ್ಲ. ಇರೋದಾದರೂ ಹಾಕಿದ್ರೆ ಅಂದರೆ ಹಾಕಿರ್ತಾರಲ್ಲ, ಅದನ್ನಾದರೂ ಸ್ವಲ್ಪ ಜೋಪಾನ ಮಾಡೋಣ ಅಂದರೆ ಇವುಗಳ ಕಾಟ ಅಂತೇಳ್ಬಿಟ್ಟು ಅದು ತುಂಬ ಇದರಲ್ಲಿ ನೋಡ್ಕೊತಾ ಇರ್ತಾರೆ. ಇಲ್ಲಿ ನೋಡಿ ಎಂಥ ಕೆಲಸ ಆಗಿದೆ, ನಿಜವಾಗ್ಲೂ ತುಂಬ ಬೇಜಾರಾಯಿತು ನನಗಂತೂ. ನಾನು ಬೆಳಗ್ಗೆ ಬಟ್ಟೆ ಒಗ್ದಾಕಿ ಹೋಗಿದ್ದೆ, ಇನ್ನು ಸಾಯಂಕಾಲ ಬಂದು ನೋಡೋಷ್ಟೊತ್ತಿಗೆ ನೋಡಿ ಒಂದು ಟಾಪು ಕೆಳಗಡೆ ಬಿದ್ದುಬಿಟ್ಟಿದೆ. ಅಲ್ಲಿ ತೆಂಗಿನ ಬುಡದಲ್ಲಿ ಬಿದ್ದುಬಿಟ್ಟಿದೆ, ಅಲ್ಲಿ ಗೆದ್ಲು ಹಿಡ್ದಿದೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ, ನಾನು ಆ ಕಡೆ ನೋಡ್ಕೊಳ್ಳಿಲ್ಲ. ಜಸ್ಟ್ ಬೆಳಗ್ಗೆ ಹಾಕೋಗಿದ್ದೆ, ಸಾಯಂಕಾಲ ಬರೋಷ್ಟೊತ್ತಿಗೆ ಈ ಥರ ಮಾಡಿದೆ. ಗೆದ್ಲು ನೋಡಿ ಟಾಪೆಲ್ಲ ತಿಂದುಬಿಟ್ಟಿದೆ. ಇನ್ನು ಎಷ್ಟೊಂದು ಹುಳ ಓಡಾಡ್ತಾ ಇತ್ತು. ನೋಡೋಣ ಕೆಳಗಡೆ ಬಿದ್ದಿದೆ ತೊಗೊಂಬರೋಣ ಅಂತ ತೊಗೊತಾ ಇದ್ದೀನಿ. ನನಗೇನೆ ಶಾಕು, ನನ್ನ ಅಂದರೆ ನಾನು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋದು ಲೈಫಲ್ಲಿ. ಹೊಸ ಟಾಪು, ನಿಜವಾಗ್ಲೂ ನನಗೆ ಭಾಳ ಬೇಜಾರಾಯಿತು. ಅದು ನನ್ನ ಟಾಪ್ ಕೂಡ ಅಲ್ಲ, ಪಾಪ ಪವಿತ್ರ ಟಾಪು. ನಮ್ಮದಾಗಿದ್ದರೆ ಬಿಡು ಅಂದ್ಕೊತಿದ್ದೆ, ಏನು ಮಾಡೋದು ಈ ಥರ ಆಯಿತು. ಬಟ್ಟೆ ಹಾಕ್ಬೇಕಂತ ಅಂದರೆ ಹಾಕ್ತೀವಲ್ಲ, ಅವಾಗಂತೂ ಸ್ವಲ್ಪ ಹುಷಾರಾಗಿ ಹಾಕಬೇಕು ತೋಟಗಳಲ್ಲೆಲ್ಲ. ನನಗೆ ಇವಾಗ ಗೊತ್ತಾಯಿತು ಹೆಂಗೆ ಅಂತೇಳ್ಬಿಟ್ಟು.
ಇನ್ನು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಇನ್ನು ಶನಿವಾರ ಅಲ್ವಾ, ಇನ್ನು ಕಂಪ್ಲೀಟಾಗಿ ವಾರ ಗೀರ ಎಲ್ಲನೂ ಮಾಡಿಬಿಟ್ಟಿದ್ಲು ಪವಿತ್ರ. ಎಷ್ಟು ಗಂಟೆಗೆ ಎದ್ದಿದ್ಲು ಏನೋ ನನಗೆ ಗೊತ್ತಿಲ್ಲ. ಇನ್ನು ಆಗಲೇ ನೋಡ್ಬೋದು. ಇನ್ನು ಸಗಣಿ ಹಾಕಿ ರಂಗೋಲಿ ಹಾಕಿ ಮತ್ತು ಒಳಗಿಂದೆಲ್ಲ ಸಗಣಿ ಬಳಿದು ಮತ್ತು ದೊಡ್ಡ ಮನೆಯಲ್ಲೆಲ್ಲ ಸ್ವಲ್ಪ ಸಗಣಿ ಬಳಿದು ಇನ್ನು ಇರೋ ಬರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇನ್ನು ಆಗಲೇ ಅಡುಗೆ ಅವಾಗ ತಾನೇ ಅಡುಗೆಗೆ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಹುಡ್ಕಾಡ್ತಾ ಇದ್ಲು, ಏನು ಮಾಡೋಣ ಅಡುಗೆ ಅಂತೇಳ್ಬಿಟ್ಟು. ಟೈಮ್ ಆಗಿತ್ತು ಒಂದು 8 ಗಂಟೆ ಆಗಿತ್ತು ಅನಿಸುತ್ತೆ. ಇನ್ನು ಅಷ್ಟರೊಳಗೆಲ್ಲ ಕೂಡ ವಾರ ಮುಗಿಸಿ ಇನ್ನು ಮಕ್ಕಳಿಗೆ ಅಂದರೆ ಮನೇಲಿರೋರಿಗೆಲ್ಲ ಸ್ನಾನಕ್ಕೆ ನೀರೆಲ್ಲ ಇಟ್ಟು ಅವರೆಲ್ಲ ದೊಡ್ಡವರೆಲ್ಲ ಸ್ನಾನ ಮಾಡ್ಕೊತಾ ಇದ್ದರು. ಇನ್ನು ಮಕ್ಕಳಿಗೆ ಮಾಡಿಸ್ಬೇಕಿತ್ತು. ಇನ್ನು ನಮ್ಮ ಮಂಜಣ್ಣ ಇರ್ತಾರಲ್ಲ, ಅವ್ರ ಮಕ್ಕಳಿಗೆ ಮಾಡಿಸ್ಬಿಡ್ತಾರೆ. ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದಾಳೆ. ಇನ್ನು ಬೆಳಗ್ಗೆನೇ ಸ್ವಲ್ಪ ಲೇಟ್ ಆಗುತ್ತೆ, ಮುದ್ದೆ ಅನ್ನ ಸಾಂಬಾರು ಅಂದರೆ ಲೇಟ್ ಆಗುತ್ತೆ ಮತ್ತು ಕೆಲಸಕ್ಕೆಲ್ಲ ಹೋಗೋದಕ್ಕೆ ಅಂತೇಳ್ಬಿಟ್ಟು ಇನ್ನು ಟೈಮ್ ಬೇರೆ ಆಗಿದೆ ಅಲ್ವಾ, ಅದಕ್ಕೆ ನಾನು ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಮಾತಾಡ್ತಾಯಿದ್ವಿ ನಾನು ಪವಿತ್ರ. ಇನ್ನು ನೈಟ್ದು ಸ್ವಲ್ಪ ಸಾಂಬಾರಿತ್ತು ಮತ್ತು ಸ್ವಲ್ಪ ಅನ್ನ ಕೂಡ ಇತ್ತು. ಟಿಫನ್ ತಿಂದೇ ಇರೋರು ಸ್ವಲ್ಪ ಅನ್ನ ಸಾಂಬಾರು ತಿಂತಾರೆ ಅಂತೇಳ್ಬಿಟ್ಟು ಇನ್ನು ಪುಳಿಯೋಗರೆಗಿನ ಮಾಡೋಣ ಅಂತ ಮಾತಾಡಿದ್ವಿ. ಸರಿ ಬೇಗನೆ ಆಗುತ್ತೆ ಅಂತೇಳ್ಬಿಟ್ಟು ಇನ್ನು ಹುಣಸೆ ಹುಳಿ ಎಲ್ಲ ನೆನೆಸ್ಬಿಟ್ಟು ಇವಾಗ ಅಂದರೆ ಹಸ್ರುಗಾಯಿ ಮತ್ತು ಈರುಳ್ಳಿ ಟೊಮೊಟೊ ಕೂಡ ಹಾಕ್ತೀವಿ, ಯಾಕಂದರೆ ಜಾಸ್ತಿ ಗೊಜ್ಜು ಬೇಕಲ್ಲ, ಟೊಮೊಟೊ ಕೂಡ ಮತ್ತು ಹಾಕಿ ಮತ್ತು ಹುಣಸೆ ಹುಳಿ ಕೂಡ ಹಾಕ್ತೀವಿ. ಅದಕ್ಕೋಸ್ಕರ ಜಾಸ್ತಿ ಜನ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಗೊಜ್ಜೆ ಮಾಡಬೇಕು. ಅಷ್ಟೊಂದು ಗೊಜ್ಜು ಮಾಡೋದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊದೆಲ್ಲ ಇದ್ರೇ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಮಾಡ್ತಾಯಿರ್ತೀವಿ. ಇನ್ನು ಶೇಂಗಾ ಬೀಜ ಖಾಲಿಯಾಗಿದ್ವು, ಇನ್ನು ಅವಾಗವಾಗ ಸ್ವಲ್ಪ ಸುಲ್ಕೊಂಬಿಟ್ಟು ಬೇಗ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀವಿ. ಇನ್ನು ಮಕ್ಕಳದ್ದು ಹೊರಗಡೆ ಎಲ್ಲ ಸ್ನಾನ ಆಗ್ತಾಯಿತ್ತು, ನಮ್ಮ ಮಂಜಣ್ಣ ಸ್ನಾನ ಮಾಡಿಸ್ತಾಯಿದ್ರು. ಹಂಗೆ ಒಂದೊಂದು ಕೆಲಸನೇ ಬೇಗ ಬೇಗ ಮಾಡ್ಕೋಬೇಕು ಅಂತೇಳಿ. ಇನ್ನು ಶನಿವಾರ ಬಂದ್ರಂತೂ ತುಂಬ ಅಡಾವಿಡಿ ಇರುತ್ತೆ. ಸಾಯಂಕಾಲ ಪೂಜೆ ಆದರೆ ಬಿಡು ನಿಧಾನಕ್ಕೆ ಮಾಡ್ಕೊಳೋಣ ಅಂತೇಳಿ. ಇನ್ನು ಇವತ್ತು ಬೆಳಗ್ಗೆನೇ ಮಾಡಿಬಿಡೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಕೂಡ ಮಾಡ್ಕೊಂಡಿದ್ದಾಳೆ. ಹಂಗೆ ಅಭ್ಯಾಸ ಇರುತ್ತಲ್ಲ, ಮನೇಲಿ ಒಬ್ಬರಿದ್ರಂತೂ ಅವ್ರ ನಮ್ಮ ಕೆಲಸನೇ ಯಾವಾಗಿದ್ರು ಅಂತೇಳ್ಬಿಟ್ಟು ಬೇಗನೆ ಮಾಡ್ಕೊಂಬಿಡ್ತಾರೆ. ಇನ್ನು ಇಬ್ಬಿಬ್ರಿದ್ರಂತೂ ಒಂದು ಸ್ವಲ್ಪ ಲೇಟಾಗಿ ಆಗ್ತಾಯಿರುತ್ತೆ, ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಈಗ ಮನೆಯಲ್ಲೇ ಪವಿತ್ರನೇ ಎಲ್ಲ ಜವಾಬ್ದಾರಿಯನ್ನು ನೋಡ್ಕೊಳೋದ್ರಿಂದ ಈಗ ಎದ್ದ ತಕ್ಷಣವೇ ಏನೇನು ಕೆಲಸಗಳು ಬೇಕು ಅದೆಲ್ಲ ಮಾಡ್ಕೊಂಬಿಡ್ತಾಳೆ. ಒಬ್ಬರು ಕೂಡ ವೇಟ್ ಮಾಡಲ್ಲ, ಏನಿಲ್ಲ. ಅಲ್ಲಿಗೂ ಹೇಳ್ದೆ ನಾನು ಬರ್ತಿದ್ದೆ, ಅಷ್ಟು ಬೇಗ ಯಾಕೆ ಮಾಡಿಕೊಂಡೆ, ನಿಧಾನಕ್ಕೆ ಮಾಡ್ಬೋದಿತ್ತು ಇಬ್ಬರು ಅಂತಂದರೆ, ಬಿಡು ಇರಲಿ ಬಿಡಕ್ಕ, ನನಗೆ ಅಭ್ಯಾಸ ಇದೆ, ಇನ್ನು ಎದ್ದ ತಕ್ಷಣವೇ ಸ್ವಲ್ಪ ಬೇಗ ಎದ್ಬಿಟ್ಟು ಕೆಲಸಗಳೆಲ್ಲ ಮಾಡಿಕೊಂಡೆ, ಇರಲಿ ಹೇಳು ಅಂತಂದ್ಲು. ನನಗೆ ಬೇಜಾರಾಯಿತು, ಎಲ್ಲ ನೀನೇ ಮಾಡ್ತಾಯಿರ್ತೀಯ, ನನಗೇನು ಕೆಲಸನೇ ಹೇಳಲ್ಲ, ಸುಮ್ಮನೆ ಲೇಟಾಯಿತು ಬರೋದು ಅಂತಂದೆ. ಏ ಹಂಗೇನಿಲ್ಲಪ್ಪ, ನಾನು ಮಾಡ್ತಿರ್ತೀನಲ್ಲ, ನನಗೆ ಅಭ್ಯಾಸ ಇದೆ, ಆ ಥರ ಎಲ್ಲ ಏನು ಅನ್ಕೋಬೇಡ, ಅಂದ್ಕೊಳ್ಳಲ್ಲ, ನೀನು ಏನು ಅನ್ಕೋಬೇಡ, ಸುಮ್ಮನೆ ಇರು ಆಗೋಯ್ತು ಅಂತಂದ್ಲು. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸಗಳೆಲ್ಲ ನೋಡ್ಕೊತಾ ಇದ್ದೀವಿ. ಇನ್ನು ನಮ್ಮಿಬ್ಬರ ಮಧ್ಯೆ ಹೇಳ್ಬೇಕಂದ್ರೆ ನಮಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಇದೆ. ಅಂದರೆ ನಮಗೆ ಗೊತ್ತು ನಮ್ಮ ಮನೇಲಿ ಪರಿಸ್ಥಿತಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಅದರಿಂದ ನಾವು ಸ್ವಲ್ಪ ಚೆನ್ನಾಗೇ ಕ್ಲೋಸು ಮತ್ತು ಕಷ್ಟಗಳು ಸುಖಗಳು ಕೂಡ ಎಲ್ಲ ಅನುಭವಿಸ್ಕೊ ಬಂದಿದ್ದೀವಿ ನಾವು. ಇನ್ನು ಈ ಕಡೆ ನೋಡಿದ್ರೆ ನನಗೂ ಅಪ್ಪ ಅಮ್ಮ ಇಲ್ಲ, ಅವಳಿಗೂ ನೋಡಿದ್ರೆ ಅವಳಿಗೂ ಕೂಡ ಅಪ್ಪ ಅಮ್ಮ ಯಾರೂ ಇಲ್ಲ. ಅವಳಿಗೇನೆಂದರೆ ಅಕ್ಕ ತಂಗಿಯರು ಜಾಸ್ತಿ ಜನ ಇದ್ದಾರೆ ಅವರು, ಅದರಿಂದ ಸ್ವಲ್ಪ ಬೆಟರ್ ಅನಿಸುತ್ತೆ. ಬಟ್ ನನಗೆ ಅಕ್ಕ ತಂಗಿಯರೇ ಯಾರೂ ಇಲ್ಲ, ಇರೋದು ಒಬ್ಬ ಅಣ್ಣ ಅಷ್ಟೇ. ಆದರೂ ಪರವಾಗಿಲ್ಲ, ನಾನೆಲ್ಲನೂ ಅರ್ಥ ಮಾಡ್ಕೊತೀನಿ, ಅವಳು ಅಷ್ಟನ್ನೆಲ್ಲ ಅರ್ಥ ಮಾಡ್ಕೊತಾಳೆ. ನಾವು ಪರಿಸ್ಥಿತಿಗೆ ಅರ್ಥ ಮಾಡಿಕೊಂಡು ನಾವು ಹೊಂದ್ಕೊಂಡು ಹೋಗ್ತಾ ಇರ್ತೀವಿ. ಯಾವುದೇ ಕಾರಣಕ್ಕೂ ನಾವು ಫಸ್ಟಿಂದನೂ ಅಷ್ಟೇ, ಎಷ್ಟು ನಮ್ಮ ಮದುವೆ ಆಗಿ ಒಂದು 5 ವರ್ಷ ಆದರೂ ಕೂಡ ಒಂದು ದಿನವೂ ನಾವು ಜಗಳ ಆಡಿಲ್ಲ, ಒಂದು ದಿನವೂ ನಮ್ಗೆ ಮನಸ್ತಾಪ ಅನ್ನೋದು ಬಂದಿಲ್ಲ. ಅಷ್ಟು ಚೆನ್ನಾಗಿ ನಾವು ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀವಿ. ಅವಳಿಗೇನಾದ್ರೂ ಕಷ್ಟ ಆದರೆ ನನ್ನ ಹತ್ರ ಹೇಳ್ಕೊತಿರ್ತಾಳೆ, ನನಗೇನಾದ್ರು ಸ್ವಲ್ಪ ಕಷ್ಟ ಇದ್ದರೆ ನಾನು ಅವಳ ಹತ್ರ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಇವಾಗಿರೋ ಪರಿಸ್ಥಿತಿಗೆ ನಾವು ಸ್ವಲ್ಪ ಹೊಂದ್ಕೊಂಡು ಚೆನ್ನಾಗಿ ಹೋಗ್ತಾ ಇರ್ತೀವಿ. ಇನ್ನು ಮುಂದೆನೂ ಅಷ್ಟೇ ಸ್ವಲ್ಪ ನಮ್ಮ ಜೀವನ ಕಷ್ಟ ಇದೆ, ಅದೆಲ್ಲ ಹೆಂಗಪ್ಪ ನಿಭಾಯಿಸೋದಂತ ಇವಾಗ ಇವಾಗೇ ಮಾತಾಡ್ಕೊತಾ ಇರ್ತೀವಿ. ಒಂದು ಸ್ವಲ್ಪ ಮಕ್ಳು ದೊಡ್ಡೋರಾಗಲಿ, ಆಮೇಲೆ ಇಬ್ಬರು ಕೆಲ್ಸಕ್ಕೆ ಹೋಗೋಣ, ಹಂಗೆ ಹಿಂಗೆ ಅಂತ ಏನೋ ಹೋಗ್ಬೇಕು, ದುಡಿಬೇಕು, ಎಲ್ಲ ಕೂಡ ಒಬ್ರ ಮೇಲೆ ನಿಭಾಯಿಸ ಅಂದರೆ ಹಾಕೋದಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಆ ಥರ ಎಲ್ಲ ಮಾತಾಡ್ಕೊತಾ ಇರ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ನಮಗೆ ಇನ್ನೇನು ಕೆಲಸ ಇರೋಲ್ಲ, ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬರೇ ನಮ್ಮ ಜೀವನದ ಬಗ್ಗೆ ನಾವು ಮಾತಾಡ್ಕೊತಾ ಇರ್ತೀವಿ. ಅಷ್ಟು ಇದು ನಾವಿಬ್ಬರು ಅಷ್ಟು ಚೆನ್ನಾಗಿದ್ದೀವಪ್ಪ. ಏನೇ ಆಗಲಿ ಒಂದು ಮನೆಯಲ್ಲಿ ಇಬ್ಬರು ಸೊಸೆಯರು, ಮೂವರು ಸೊಸೆಯರಿದ್ರಂತೂ ಕೆಲವ್ರಿಗೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ, ಕೆಲವ್ರಿಗೆ ಎಲ್ಲ ಕೂಡ ಅರ್ಥ ಮಾಡ್ಕೊಂಡು ಹೋದ್ರೆ ಏನು ಕೂಡ ಕಷ್ಟ ಅನಿಸಲ್ಲ. ಅವರು ಕೂಡ ಒಂದು ಮನೆಯಿಂದ ಬಂದಿರ್ತಾರೆ, ನಾವು ಕೂಡ ಒಂದು ಮನೆಯಿಂದ ಬಂದಿರ್ತೀವಿ. ಹಾಗಂತ ನಾವು ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೆ ಹೋಗ್ಬಾರ್ದು, ಅರ್ಥ ಮಾಡ್ಕೋಬೇಕು. ಇನ್ನು ನಾ ಹೇಳ್ಬೇಕಂದ್ರೆ ನನ್ಕಿನ್ನ ಅವಳು ಸ್ವಲ್ಪ ಅವಳು ಚಿಕ್ಕವಳೇ, ನಾನೇ ಸ್ವಲ್ಪ ದೊಡ್ಡೋಳು. ಆ ಥರ ನಾನು ಒಂಥರ ತಂಗಿ ಥರ ಅವಳನ್ನ ಟ್ರೀಟ್ ಮಾಡ್ತಾಯಿರ್ತೀನಿ. ಅವಳು ಅಷ್ಟೇ, ಅವ್ರ ಅಕ್ಕರಲ್ಲಿ ನನ್ನನ್ನು ಒಬ್ಳು ಅಕ್ಕ, ಸ್ವಂತ ಅಕ್ಕ ಅಂದ್ಕೊಂಡು ಆ ಥರ ಟ್ರೀಟ್ ಮಾಡ್ತಾಯಿರ್ತಾಳೆ. ಅದಕ್ಕೋಸ್ಕರ ನಾವು ಇಷ್ಟು ಕ್ಲೋಸ್ ಆಗಿರೋಕ್ಕೆ ಆಗ್ತಾಯಿದೆ. ಇನ್ನು ನಮ್ಮ ಮನೆಯವರು ಮತ್ತು ನಮ್ಮ ಮಂಜಣ್ಣ ಬಂದು ಅವರಿಬ್ಬರು ಅಷ್ಟೇ ಅಣ್ಣ ತಮ್ಮಂದರು, ಅವರಷ್ಟೇ ತುಂಬ ಕ್ಲೋಸು. ಅವರು ಕೂಡ ಯಾವತ್ತೂ ಜಗಳ ಆಡೋದಾಗಲಿ ಮನಸ್ತಾಪ ಮಾಡ್ಕೊಳ್ಳೋದಾಗಲಿ ಅವ್ರು ಯಾವತ್ತೂ ನಡೆಸಿಲ್ಲ. ಇವಾಗಲೂ ಅಷ್ಟೇ, ಅಷ್ಟೇ ಕ್ಲೋಸಾಗಿರ್ತಾರೆ, ಫ್ರೆಂಡ್ಲಿಯಾಗಿ ಇರ್ತಾರೆ. ನಾವು ಅಷ್ಟೇ ಫ್ರೆಂಡ್ಲಿಯಾಗಿರ್ತೀವಿ. ಇಷ್ಟೇ ನಮ್ಮ ಫ್ಯಾಮಿಲಿ. ಇನ್ನು ಅತ್ತೆ ಮಾವ ಅಂತೂ ಇನ್ನು ಅವ್ರ ಪಾಡಿಗೆ ಅವರು ಕೆಲಸ ಮಾಡಿಕೊಂಡು ಆರಾಮಾಗಿರ್ತಾರೆ. ಚೆನ್ನಾಗಿದ್ದರೆ ಸಾಕು, ಹಿಂಗೆ ಹೊಂದ್ಕೊಂಡು ಹೋದರೆ ಸಾಕು ಅಂತ ಆರಾಮಾಗಿ ಬಿಟ್ಬಿಟ್ಟಿರ್ತಾರೆ ಅಷ್ಟೇ ನಮ್ಮನ್ನು. ಅವ್ರು ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕೆ ಹೋಗೋದಿಲ್ಲ. ಇಷ್ಟೇ ಫ್ರೆಂಡ್ಸ್ ನಮ್ಮಿಬ್ಬರ ಬಗ್ಗೆ. ಇಲ್ಲಿ ಬಂದು ಇನ್ನು ಮಕ್ಕಳದು ಎಲ್ಲ ಸ್ನಾನ ಗೀನ ಆಗಿ, ಇನ್ನು ಶನಿವಾರ ನಮ್ಮ ಧನು ಅಂಗನವಾಡಿಗೆ ಹೋಗಂದ್ರೆ ಹೋಗೋದಿಲ್ಲ ಅಂತ ಹಠ ಮಾಡ್ತಾಯಿದ್ದ. ಇನ್ನು ಬಿಡು, ಎಲ್ಲಾದರೂ ಇರಲಿ, ಅವತ್ತೊಂದಿನ ಇನ್ನೇನು 12 ಗಂಟೆಗೆ 1 ಗಂಟೆಗೆ ಬಂದುಬಿಡ್ತಾರಲ್ಲ ಅಂತ ಹೇಳಿ ಇನ್ನು ಸುಮ್ಮನಿರ್ಸಿದ್ದೆ. ಇನ್ನು ಆಟ ಆಡೋದು ಆಟ ಆಡೋದು ಅಂದರೆ ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಹತ್ರ ಅಂದರೆ ಕಿರ್ಚಾಡಿ ಕಿರ್ಚಾಡಿ ಸಾಕಾಯಿತು. ಮಣ್ಣ ಹತ್ರ ಹೋಗೋದು, ಅಲ್ಲಿ ಆಟ ಆಡೋದು, ಸುಮ್ಮನೆ ಓಡೋಗೋದು, ಎಲ್ಲಿ ಬೀಳ್ತಾರೋ ಎಲ್ಲಿ ಹೊಡೆದಾಡ್ತಾರೋ ಅನ್ನೋ ಸ್ವಲ್ಪ ಭಯ ನಮಗೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಇದ್ಬಿಟ್ಟು ಇನ್ನು ಈ ಕಡೆ ಕರ್ಕೊಬಂದೆ, ನಮ್ಮ ಚಿಕ್ಕಮ್ಮರ ಮನೆ ಹತ್ರ ಕರ್ಕೊಂಬಂದೆ. ಒಂದು ಸ್ವಲ್ಪ ಹೊತ್ತು ಬರ್ರಿ ಆ ಕಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ರಂತೂ ಇನ್ನು ಅಜ್ಜಿ ಇದ್ದಾರೆ ಇಲ್ಲಿ. ಅಜ್ಜಿದು ಕುಟ್ಟಣಿಕೆ ತೊಗೊಂಬಿಟ್ಟು ನನ್ನ ಮಗ ಅದನ್ನು ನೋಡ್ತಾ ಇದ್ದಾನೆ. ಒಂದ್ಸತಿ ನೋಡಿದ್ದ, ಅದರಲ್ಲಿ ಎಲೆ ಅಡಿಕೆ ಹಾಕ್ಬಿಟ್ಟು ಕುಟ್ಟೋದು, ಅದನ್ನು ಟ್ರೈ ಮಾಡ್ತಾ ಇದ್ದಾನೆ. ಅದನ್ನು ಕೂಡ ನನಗೆ ಬೇಕು ನನಗೆ ಬೇಕು ಅಂತ ಜಗಳ ಆಡ್ತಾಯಿದ್ರು. ಇಲ್ಲಿ ನೋಡಿ ಬೆಕ್ಕಿನ ಮರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇವರು ಕೂಡ ಶನಿವಾರ ಅಲ್ಲ, ಅವರು ಕೂಡ ಬೆಳಗ್ಗೆನೇ ವಾರ ಎಲ್ಲ ಮಾಡಿಬಿಟ್ಟಿದ್ರು ಚಿಕ್ಕಮ್ಮರು. ಇನ್ನು ದೀಪ ಎಲ್ಲ ಹಚ್ಬೇಕಂತ ಹೇಳ್ಬಿಟ್ಟು ನಮ್ಮ ಪ್ರದೀಪ ಎಲ್ಲ ರೆಡಿ ಮಾಡ್ಕೊತಾ ಇದ್ದ. ಇನ್ನು ಎದ್ದ ತಕ್ಷಣನೇ ಅವ್ರ ದೇವ್ರ ಫೋಟೋನೇ ನೋಡಲ್ಲ ನೋಡಿ, ಅಪ್ಪು ಸರ್ ಫೋಟೋ ನೋಡ್ತಾ ಇರ್ತಾರೆ. ಎಷ್ಟು ಗ್ರೇಟ್ ಅಲ್ವಾ. ಇನ್ನು ನಮ್ಮ ಮನೆಯವ್ರಿಗೂ ಅಷ್ಟೇ ಅಪ್ಪು ಸರ್ ಅಂದರೆ ತುಂಬ ಫೇವ್ರೇಟು, ಭಾಳ ಇಷ್ಟ ಅವ್ರಿಗೆ. ಬಟ್ ಭಾಳ ತೋರಿಸ್ಕೊಳ್ಳಲ್ಲ, ಮನಸ್ಸಲ್ಲೇ ಅವರು ಇದು ಮಾಡ್ತಾ ಇರ್ತಾರೆ. ತುಂಬ ಇಷ್ಟ, ಯಾವಾಗಾದ್ರೂ ನೆನೆಸ್ಕೊಂಡು ಸಾಂಗ್ ಏನಾದರೂ ಕೇಳಿಬಿಟ್ರಂತೂ ಸ್ವಲ್ಪ ತುಂಬ ಎಮೋಷನಲ್ ಆಗಿಬಿಡ್ತಾರೆ ಅವರು. ಇಲ್ಲಿ ನೋಡಿ ಸುಮ್ಮನೆ ಎಷ್ಟು ಕಂಟ್ರೋಲ್ ಮಾಡಿದ್ರು ಕಂಟ್ರೋಲ್ ಮಾಡೋದಕ್ಕೆ ಆಗಲಿಲ್ಲ. ಇನ್ನು ನಮ್ಮ ಚಿಕ್ಕಮ್ಮ ಬಂದು ಬರ್ರಿ ಅಂತ ಹೇಳ್ಬಿಟ್ಟು ಇನ್ನು ಕೋಲಾಟ ಆಡ್ತಾ ಇದ್ದಾರೆ. ಒಂದು ಸಾಂಗ್ ಆಡ್ಕೊಂಡು ಕೋಲಾಟ ಆಡ್ತಾಯಿದ್ರು. ಏನು ಮಾಡೋದು, ಈ ಮಕ್ಕಳನ್ನ ಇಟ್ಕೊಂಡಂತೂ ಇನ್ನು ಸುಧಾರ್ಸೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಬಂದು ನಾನು ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಬಿಡು ಅಂತೇಳ್ಬಿಟ್ಟು ಇನ್ನು ಆಟ ಆಡಿಸ್ತಾ ಇದ್ದಾರೆ. ಸರಿ ಅಮ್ಮ ಆಟ ಆಡಿಸ್ಕೊ ಅಂತೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಹಿಂಗೆ ಯಾರಾದರೂ ಒಬ್ರು ನೋಡ್ಕೊಂಡ್ರೆ ಸಾಕಪ್ಪ, ಆರಾಮಾಗಿರೋಣ ಅನಿಸ್ಬಿಡುತ್ತೆ. ಅಷ್ಟು ತರಲೆ ಮಾಡ್ತಿರ್ತಾರೆ ಫ್ರೆಂಡ್ಸ್. ಇನ್ನು ನನ್ನ ಮಗನೂ ಅಷ್ಟೇ, ಇನ್ನು ಇಲ್ಲಿಗೆ ಬಂದಾಗಿಂದ ನಮ್ಮ ಧನುನೂ ಅಷ್ಟೇ ಸಖತ್ತು ತರಲೆ ಆಗಿಬಿಟ್ಟಿದ್ದಾರೆ. ಅಂದರೆ ಇನ್ನು ಇಬ್ಬರು ಕೂಡ ಹೇಳೋದಕ್ಕಾಗ್ತಾಯಿಲ್ಲ, ಭಯ ಅನಿಸುತ್ತೆ ಒಂದೊಂದು ಸತಿ ಎಲ್ಲಿ ಒಬ್ರಿಗೊಬ್ರು ಹೊಡ್ಕೊತಾರೆ ಅಂತೇಳ್ಬಿಟ್ಟು. ಇನ್ನು ಅಲ್ಲೆಲ್ಲ ಫುಲ್ ಸಿಮೆಂಟ್ ರೋಡು ಬೇರೆ ಅಲ್ವಾ, ಒಂಚೂರು ಏನಾನ ಕೆಳಗೆ ಬಿದ್ರಂತೂ ಇನ್ನು ಕೈ ಕಾಲು ನೋಡೋದಕ್ಕೆ ಬರಲ್ಲ, ಎಲ್ಲ ತರ್ಕೊಂಡು ಹೋಗ್ಬಿಡ್ತವೆ, ಅಷ್ಟೊಂದು ಇದಿದೆ ಅಲ್ಲಿ. ಇನ್ನು ಬಂದು ಪವಿತ್ರ ಬಂದುಬಿಟ್ಟು ಬೇಗ ಹೋಗಿ ಸೊಪ್ಪು ಕಿತ್ಕೊಂಬರ್ತೀನಿ, ಮಧ್ಯಾಹ್ನಕ್ಕೆ ಸೊಪ್ಪು ಅಂದರೆ ಮಸ್ಸೊಪ್ಪನ್ನ ಮಾಡೋಣ ಅಂತ ಹೇಳಿ ಸೊಪ್ಪಿಗೆ ಹೋಗಿದ್ಲು. ಹೋಗಿ ಒಂದು 20 ನಿಮಿಷಕ್ಕೆ ಇಷ್ಟೊಂದು ಸೊಪ್ಪು ಕಿತ್ಕೊಬಂದ್ಲು. ಅಕ್ಕ ಭಾಳ ಇದೆ, ನಾವು ಮೊನ್ನೆ ಹೋದಾಗ ಸಿಗಲೇ ಇಲ್ಲ, ಎಲ್ಲ ಹುಡ್ಕ್ ಬಂದ್ವಿ, ಇವತ್ತು ನೋಡಿ ಇಷ್ಟೊಂದು ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇನ್ನು ಜಾಸ್ತಿನೇ ತೊಗೊಂಬಂದ್ಲು. ಇನ್ನು ಮಸ್ಸೊಪ್ಪು ಅಂದರೆ ಮಸ್ಸೊಪ್ಪು ಮಾಡೋಣ ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಮಾಡಿಬಿಟ್ಟು ಅಂತ ಅಂದ್ಕೊಂಡ್ವಿ. ಸೊಪ್ಪು ಜಾಸ್ತಿ ಸಿಕ್ಕಿತ್ತು, ಒಂದು ಸ್ವಲ್ಪ ಸಿಕ್ಕಿದ್ರೆ ಮಸ್ಸೊಪ್ಪು ಮಾಡೋಣ ಅಂತಂದ್ಲು. ಸೊಪ್ಪು ಜಾಸ್ತಿ ಸಿಕ್ಕಿತ್ತಲ್ಲ, ಬೇಡ ಬಿಡಕ್ಕ ನಾಳೆ ಬಸ್ಸಾರು ಮಾಡ್ತೀನಿ, ಸುಮ್ಮನೆ ಇದಾಗುತ್ತೆ ಅಂತ ಹೇಳಿದ್ಲು. ಅದಕ್ಕೆಲ್ಲ ಸ್ವಲ್ಪ ಸೋಸಿಡ್ತಾ ಇದ್ದೀನಿ. ಇನ್ನು ಅವಳು ಸ್ನಾನಕ್ಕೆ ಹೋಗಿದ್ಲು. ಇನ್ನು ಅವಳ ಹತ್ರ ಮಾತಾಡ್ಕೊತ ಇನ್ನು ಮಕ್ಕಳು ಕೂಡ ಮಲ್ಕೊಂಡಿದ್ರು. ಅಂದರೆ ಯೋಶಿತ ಒಬ್ಬಳು ಮಲ್ಕೊಂಡಿದ್ಲು, ಅವರಿಬ್ಬರು ಆಟ ಆಡ್ತಾಯಿದ್ರು. ಅಲ್ಲಿ ಮಾವ ಇದ್ದರು, ಒಂದು ಟ್ಯಾಂಕ್ ಇದೆ, ನೀರಿನ ಟ್ಯಾಂಕಿ ಹತ್ರ ಆಟ ಆಡ್ಕೊಂಡಿರ್ತಾರೆ ಆರಾಮಾಗಿ. ಮಾವ ಇದ್ದರೆ ಮಾತ್ರ ಸೇಫ್ಟಿಯಾಗಿ ಬಿಟ್ಬಿಡ್ತೀವಿ. ಇನ್ನು ಮಾವ ಇಲ್ಲಾಂದ್ರೂ ನಾನು ಯಾವಾಗಲೂ ಕೂಡ ಹೊರಗಡೆನೇ ಇರಬೇಕಾಗುತ್ತೆ ಅವರಿಬ್ಬರು ನೋಡಿಕೊಂಡು. ಇನ್ನು ಮಾವ ನೋಡ್ಕೊತಿದ್ರಲ್ಲ, ಇನ್ನು ಬಿಡು ಸಂಜೆಗೆ ಆಗುತ್ತೆ ಅಂತೇಳ್ಬಿಟ್ಟು ಇನ್ನು ಸೋಸ್ತಾ ಇದ್ದೀನಿ ಸೊಪ್ಪು. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಆದರೆ ಸ್ವಲ್ಪ ಸೂಕ್ಷ್ಮವಾಗಿ ಸೋಸ್ಬೇಕು ಸೊಪ್ಪು ಸೋಸ್ಬೇಕಾದ್ರಂತೂ. ಅದರಲ್ಲಿ ಹೇಳ್ಬೇಕಂದ್ರೆ ಸ್ವಲ್ಪ ಹಸ್ರು ಹುಳುಗಳು ಇರ್ತವೆ, ಚಿಕ್ಕ ಚಿಕ್ಕ ಹುಳುಗಳು ಕೂಡ ಇರ್ತವೆ, ಸ್ವಲ್ಪ ನೋಡ್ಕೋಬೇಕು ಅಷ್ಟೇ. ಎಲ್ಲ ಸೊಪ್ಪಲ್ಲಿ ಇರೋದಿಲ್ಲ, ಯಾವುದಾದ್ರೂ ಒಂದು ಎಲೆಯಲ್ಲಿ ಇದ್ದೇ ಇರುತ್ತೆ. ನಾನು ನೋಡ್ಕೊಂಡು ಬಿಡಿಸ್ಕೊತಾ ಇದ್ದೆ, ಒಂದೇ ಒಂದು ಹುಳ ಸಿಕ್ತು. ಅದಕ್ಕೆ ಅದನ್ನು ಕೂಡ ಹೇಳ್ಕೊಂಡು ಸ್ವಲ್ಪ ತೊಳಿಬೇಕಾದ್ರೆ ಮತ್ತು ನಾವು ಸೊಪ್ಪೆಲ್ಲ ಬಿಡಿಸ್ಬೇಕಾದ್ರೆ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಮ್ಮ ಅಂತ ಹೇಳ್ತಾ ಇದ್ದೆ ಪವಿತ್ರಗೆ. ಅಷ್ಟೊಂದು ಸ್ವಲ್ಪ ಚಿಕ್ಕ ಚಿಕ್ಕ ಹುಳ ಇತ್ತು, ಸ್ವಲ್ಪ ಭಯನೇ ಅಲ್ವಾ, ಅದು ಹಸ್ರಾಗಿರುತ್ತೆ, ಸೊಪ್ಪು ಕೂಡ ಹಸ್ರಾಗಿರುತ್ತೆ, ನಮಗೆ ಬೇಗ ಗೊತ್ತಾಗೋದಿಲ್ಲ ಏನು ಎತ್ತ ಅಂದ್ಬಿಟ್ಟು ಸುಮ್ಮನೆ ಬಿಡಿಸಿ ಬಿಡಿಸಿ ಹಾಕ್ಬಿಟ್ಟಿರ್ತೀವಿ. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಬಿಡಿಸ್ಬೇಕು. ಇನ್ನು ಅಲ್ಲಿ ಅವಳದು ಕೂಡ ಸ್ನಾನ ಆಗಿ ಎಲ್ಲ ಕೆಲಸ ಎಲ್ಲ ಮುಗಿಸಿದ್ವಿ. ಇನ್ನು ಮಧ್ಯಾಹ್ನಕ್ಕೆ ಬಿಸಿ ಅನ್ನ ಮಾಡಿದ್ವಿ. ಸ್ವಲ್ಪ ಬೆಳಗ್ಗೆದು ಗೊಜ್ಜಿತ್ತಲ್ವ, ಪುಳಿಯೋಗರೆ ಗೊಜ್ಜಿತ್ತು, ಮತ್ತು ನೈಟದು ಸ್ವಲ್ಪ ಸಾಂಬಾರು ಕೂಡ ಇತ್ತು. ತಿನ್ಕೊತಾರೆ ಯಾವ್ದು ಬೇಕದು ಅಂತೇಳ್ಬಿಟ್ಟು ಸುಮ್ಮನೆ ಬಿಸಿ ಅನ್ನ ಒಂದು ಮಾಡಿದ್ವಿ ಅಷ್ಟೇ. ಇನ್ನು ಸೊಪ್ಪು ಸಾರು ಏನೂ ಮಾಡಲಿಲ್ಲ, ಬಸ್ಸಾರು ಮಾಡೋಣ ನಾಳೆಗೆ ಅಂತ ಹೇಳ್ಬಿಟ್ಟು ಹಂಗೆ ಎತ್ತಿಟ್ಟಿದ್ವಿ. ಇನ್ನು ಇಲ್ಲಿ ಮಕ್ಕಳಿಗೆ ಪರಂಗಿ ಹಣ್ಣಿತ್ತು ಮನೇಲಿ, ಇನ್ನು ಪರಂಗಿ ಹಣ್ಣೆಲ್ಲ ಕೆತ್ತಿ ಕೊಡ್ತಾ ಇದ್ದಾಳೆ ತಿನ್ನೋದಕ್ಕೆ. ತುಂಬ ಟೇಸ್ಟ್ ಇರುತ್ತಪ್ಪ ಪರಂಗಿ ಹಣ್ಣಂತೂ, ಎಷ್ಟು ಸ್ವೀಟ್ ಇದೆ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್ ಇದೆ ಫ್ರೆಂಡ್ಸ್ ಅದು. ಇದು ಬಂದು ಇನ್ನು ಸಂಜೆಗೆ ಇನ್ನು ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಿ ಆಗಲೇ ಅಡುಗೆ ಕೂಡ 75% ಕಂಪ್ಲೀಟ್ ಆಗಿತ್ತು. ಇನ್ನು ಇಲ್ಲಿ ಹುರುಳಿಕಾಳು ನೆನೆಸ್ತಾ ಇದ್ದಾಳೆ ಮೊಳಕೆ ಕಟ್ಟೋದಕ್ಕೆ. ಇಲ್ಲಿ ಬಂದು ಸಿಂಪಲ್ಲಾಗಿ ಚಟ್ನಿ ಅಂದರೆ ಎಲ್ಲ ಇಷ್ಟಪಟ್ಟು ತಿಂತಾರೆ ನಮ್ಮ ಮನೆಯಲ್ಲಿ. ಚಟ್ನಿ ಅಂದರೆ ಭಾಳ ಇಷ್ಟಪಡ್ತಾರೆ, ಅದಕ್ಕೆ ಚಟ್ನಿನೇ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಚಟ್ನಿ ಅನ್ನ ಮುದ್ದೆ ಮಾಡಿದ್ವಿ. ಇನ್ನು ಮಾಡ್ಕೊಂಡು ಇನ್ನು ಬೇಗನೆ ಬಂದ್ವಿ. ಇನ್ನು ಮನೇಲಿ ಏನು ಕೆಲಸ ಇರಲಿಲ್ಲಲ್ವ, ಇಲ್ಲಿಗೆ ಬೇಗನೆ ಬಂದುಬಿಟ್ವಿ. ಇನ್ನು ನಮ್ಮ ಮನೆಯವ್ರು ಕೂಡ ಬೇಗ ಕರ್ಕೊಬಂದ್ವಿ. ಇನ್ನು ಕರ್ಕೊಬಂದ ತಕ್ಷಣ ಇಲ್ಲಿ ಕೂಡ ಸುಮ್ಮನೆ ಇರ್ತಾ ಇಲ್ಲ ಇವನು. ಇಲ್ಲಿ ಕೂಡ ಅಷ್ಟೇ, ಇಲ್ಲಿಗೆ ಬಂದರೆ ಇಲ್ಲೂ ಸಿದ್ಗ ಮಾಡೋದು, ಮನೆಗೆ ಹೋದರೆ ಅಲ್ಲೂ ಸಿದ್ಗ ಮಾಡೋದು, ಏನು ಮಾಡೋದು ಹಿಡಿಯೋಕ್ಕೆ ಆಗ್ತಾ ಇಲ್ಲ. ಇನ್ನು ಬಂದ ತಕ್ಷಣ ಅವ್ರ ಅಪ್ಪನ ಹತ್ರ DJ song ಹಾಕ್ಸ್ಕೊಂಡ್ಬಿಡ್ತಾನೆ. ಇನ್ನು ಕುಣಿತಾನೇ ಇರ್ತಾನೆ. ಕಾಲು ನೋವು ಆಗ್ತವೆ ಓಡಿ ಓಡಿ, ಕುಣಿಬೇಡ ಅಂದರೂ ಕೂಡ ಅವನು ಕೇಳೋದೇ ಇಲ್ಲ, ಅಷ್ಟು ಜೋರಾಗಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾನೆ. ಇನ್ನು ಇಲ್ಲಿ ಈಗ ಏನು ಅಷ್ಟೊಂದು ಇದಿಲ್ಲ ಅಲ್ವ, ಚೆನ್ನಾಗಿದೆ ಅಲ್ವ ನೆಲ, ಎಲ್ಲನ ಕುಣ್ಕೊಂಡ್ಲಿ ಬಿಡು, ಬರೀ ಟೇಲ್ಸ್ ಬೇರೆ ಅಲ್ಲ ಅಂತ ಬಿಟ್ಬಿಡ್ತೀವಿ. ಅಲ್ಲಂತೂ ಸಖತ್ತು ಕಲ್ಲು ಜಾಸ್ತಿ, ಸಿಮೆಂಟ್ ರೋಡ್ ಇರೋದ್ರಿಂದ ಸ್ವಲ್ಪ ಭಯ ಅನಿಸುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಬಂದು. ಇನ್ನು ಟೈಮ್ ಬಂದು ಒಂದು 6:45 ಆಗಿತ್ತು ಅನ್ಸುತ್ತೆ ಅಷ್ಟೇ. 6:45ಗೆ ಆಗಲೇ ಚಂದ್ರ ಈ ಥರ ಕಾಣಿಸ್ತಾ ಇತ್ತು. ನೋಡೋದಕ್ಕೆ ಒಂಥರ ಖುಷಿ ಆಗುತ್ತಪ್ಪ, ಅಷ್ಟು ಚೆನ್ನಾಗಿತ್ತು. ಇನ್ನು ಮೋಡ ನೋಡಿ ಒಂಥರ ಡಿಸೈನ್ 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 ಆಗಿದೆ ಮೋಡ. ಅಲ್ಲ ಸ್ವಲ್ಪ ಕಪ್ಪು ಮೋಡ, ಈ ಕಡೆ ಸ್ವಲ್ಪ ಬಿಳೇದು, ಒಂದು ಸ್ವಲ್ಪ ಸೆಂಟ್ರಲ್ ನೀಲಿ ಮೋಡ, ಆ ಥರ ಎಲ್ಲ ಮಿಕ್ಸ್ ಆಗಿ ಕಾಣಿಸ್ತಾ ಇತ್ತು ಮೋಡ ಕೂಡ. ಇನ್ನು ಈ ಇರೋ ಮೋಡ ರೇಂಜ್ಗೆ ಎಷ್ಟು ಮಳೆ ಬರಬೇಕು ಏನಂತಲೇ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಈ ಕಡೆ ಮಳೆನೇ ಇಲ್ಲ, ಒಂಥರ ಬೇಜಾರಾಗ್ತಾ ಇದೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ಇನ್ನು ಬೆಟ್ಟ ಗುಡ್ಡಗಳೆಲ್ಲ ಜಾಸ್ತಿ ಕಾಣಿಸ್ತಾ ಇರುತ್ತೆ ಸಂಜೆ ಆದರೂ ಕೂಡ, ಮತ್ತು ಬೆಳಗಿನ ಜಾವ ಕೂಡ. ವೆದರ್ ನೋಡೋದಕ್ಕಂತೂ ತುಂಬ ಇಷ್ಟ. ನಾನಂತೂ ಇಲ್ಲಿ ಇರುವಾಗಲೆಲ್ಲ ಜಾಸ್ತಿ ಇದೇ ಥರನೇ ನಾನು ನೋಡಿ ಖುಷಿ ಪಡ್ತಾ ಇರ್ತೀನಿ. ಸ್ವಲ್ಪ ಅಷ್ಟು ಇಷ್ಟ ಆಗುತ್ತೆ ಇದೆಲ್ಲ ವೆದರ್ ನಮಗಂತೂ. ಇಲ್ಲಿ ನೋಡ್ಬೋದು, ಇನ್ನೂ ಸುಮ್ಮನೆ ಕುಣಿತಾನೆ ಇದ್ದಾನೆ ನನ್ನ ಮಗ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ.